ಬಹಿಷ್ಕಾರ ಹಾಕುವ ಪದ್ಧತಿ ಇನ್ನೂ ಕೂಡ ಜೀವಂತ. ಹೌದು, ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಪಟ್ಟಣದಲ್ಲಿ ಈ ಘಟನೆ. ಕ್ಷುಲ್ಲಕ ಕಾರಣಗಳಿಂದ ಇದರಲ್ಲಿ ರಾಜಕೀಯ ತಂದು ಬೂಸಗೋಳ ಎಂಬ ಕುಟುಂಬದ ಮನೆಗೆ ಹೋಗುವ ಮುಖ್ಯ ರಸ್ತೆ ಮೇಲೆ ಮಣ್ಣು ಹಾಕಿ ಬಂದು ಮಾಡಿ ಕುಟುಂಬವನ್ನ ಬಹಿಷ್ಕಾರ ಮಾಡಿದ್ದಾರೆ. ನಳದ ನೀರಿನ ಪೈಪ್ಲೈನ್ ಜೆಸಿಬಿಯಿಂದ ಅಗೆದು ನಾಶಪಡಿಸಿ ಈ ಕುಟುಂಬಕ್ಕೆ ನೀರು ಇಲ್ಲದ ಹಾಗೆ ಮಾಡಿದ್ದಾರೆ. ಇದು ಸರ್ಕಾರಿ ಜಾಗದ ರಸ್ತೆಯು ಅಥವಾ ಮಾಲೀಕತ್ವದ ರಸ್ತೆಯು? ಈ ರಸ್ತೆಯ ದಾಖಲಾತಿಗಳು ಇದ್ರೂ ಕೂಡ ಪುರಸಭೆ ಅಧಿಕಾರಿಗಳು ನಮಗೆ ಸಹಾಯ ಮಾಡಲಿಲ್ಲ ಎಂದು ನೊಂದ ಕುಟುಂಬದ ಆರೋಪ. ಭಾರತ ದೇಶದಲ್ಲಿ ಸ್ವತಂತ್ರವಾಗಿ ಬದುಕುವುದೇ ಕಷ್ಟವಾಗಿದೆ. ಎಲ್ಲರೂ ತಮ್ಮ ಮನಸ್ಸಿಗೆ ಬಂದ ಹಾಗೆ ನಡೆದುಕೊಂಡ್ರೆ ಪೊಲೀಸ್ ಠಾಣೆ ಯಾತಕ್ಕೆ, ಕೋರ್ಟು ಕಚೇರಿಗಳು ಯಾತಕ್ಕೆ, ಯಾವ ಪುರುಷಾರ್ಥಕ್ಕೆ? ಏನೇ ಆಗಲಿ, ವೈಯಕ್ತಿಕ ಜಗಳಗಳಿಗೆ ರಸ್ತೆ ಬಂದು ಮಾಡುವುದು, ಒಂದು ಕುಟುಂಬವನ್ನ ಬಹಿಷ್ಕರಿಸುವುದು ಯಾವ ನ್ಯಾಯ ಸ್ವಾಮಿ? ಈ ರಸ್ತೆ ಮಾಲೀಕತ್ವ ಜಾಗದಲ್ಲಿ ಇದ್ರೆ ಪುರಸಭೆಯವರು ಲಕ್ಷಾಂತರ ರೂಪಾಯಿಗಳನ್ನ ಖರ್ಚು ಮಾಡಿ ರಸ್ತೆ ಮಾಡಿರೋದು ಯಾತಕ್ಕೆ? ಇದರ ಮಾಹಿತಿ ನೀಡಬೇಕಾಗಿದೆ ಸಂಕೇಶ್ವರ ಪುರಸಭೆ ಅಧಿಕಾರಿಗಳು. ಅಧಿಕಾರಿಗಳು ಇದರಲ್ಲಿ ಸತ್ಯ ಅಸತ್ಯಗಳ ಬಗ್ಗೆ ಕಲೆ ಹಾಕಬೇಕಾಗಿದೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಈ ಕುಟುಂಬಕ್ಕೆ ಸೂಕ್ತ ನ್ಯಾಯ ಒದಗಿಸಬೇಕಾಗಿದೆ.
ಬರ್ದಿಟ್ಟು ನಾವ್ ಸಾಯವ್ರಿ.
ನಾವು ಕಂಪ್ಲೇಂಟ್ ಕೊಟ್ಟಿದೇವ್ರಿ, ಅವ್ರ ಎಲ್ಲ ಹೆಸರುಗಳು ಭೀ ಇದಾವ್ರಿ.
ಇವ್ರ ಇವ್ರ ಹೆಸರೆಲ್ಲ ನಾವು ಬರ್ದಿಟ್ಟು ನಾವು ಸಾಯವ್ರ ನಾವು.
ಹಾ, ಎಲ್ಲಾರು ಅದಾವ್ರಿ ಹೆಸರು.
ನಾವ್ ಎಲ್ಲಾ ಕಡೆ ಈ ಇಪ್ಪತ್ತು ದಿವಸ ಆದ್ರ ರೀ ಎಲ್ಲಾ ಕಡೆ ಮ್ಯಾಲ ಎಲ್ಲಾ ಕಡೆ ತಿಳಿಸೈತ್ರಿ, ಆದ್ರ ಬಿ ಇನ್ನ ಬಿ ಕ್ಲಿಯರ್ ಆಗಾನಿಲ್ರಿ ಅದ.
ಇಪ್ಪತ್ತೈದು ದಿವಸ ಆತ್ರಿ ಓಡಾಡದೇವ್ ನಾವು, ಒಟ್ಟ ಏನ್.
ಹೆಸರು ಪೂಜಾ ಬಾಬು ಬೋಸ್ಗಳತಂದ್ರಿ. ನಮ್ಗೆ ಇಲ್ಲಿ ಬೇಕು ಬೇಕಂತಂದ್ ಹೇಳಿ ಇದನ್ನ ಗುಂಡಾಗಿರಿ ಮಾಡ್ಕೊಂಡ ರೋಡೆಲ್ಲ ಬಂದ್ ಮಾಡ್ಸಿದಾರ್ರಿ. ಕಾರಣ ಏನು ಅಂದ್ರೆ ಇಷ್ಟ ರೀ. ಇಲ್ಲಿ ಮೆಂಬರ್ಸ್ ಆದ್ರ ಬಿ ಕೇಳ್ಬೇಕಾಗಿತ್ರಿ, ಯಾರು ಕೇಳಾನಿಲ್ರಿ. ಯಾರು ಎಲ್ಲಾರು ಬಂದ್ ಮಾಡಿದವ್ರಿಗೇನ ಸಪೋರ್ಟ್ ಮಾಡಿದಾರ್ರಿ. ಅವ್ರಿಗೇನ ಸಪೋರ್ಟ್ ಮಾಡಿ ಅವ್ರನ್ನ ಮುಂದ್ ಬಿಟ್ಟ ಇದು ಪೂರ್ತಿ ಏನಾಗೈತ್ರಿ, ಇದು ರಾಜಕೀಯ ಮುಂದ್ ಇಟ್ಕೊಂಡ ಅವ್ರ ಮ್ಯಾಲ ಸೇಡ್ ತೀರ್ಸ್ಕೋಬೇಕಂತ ಇದು ಒಂದ ಉದ್ದೇಶ ಇಟ್ಕೊಂಡ್ರಿ ಮನಿತನ ಬಂದ್ರಿ ಪೂರ್ತಿ ಪ್ಯಾಕ್ ಮಾಡಿದಾರ್ರಿ. ಇದ್ರಾಗೇನ್ ಪರ್ಸನಲ್ ಜಗಳ ಪಗಳ ಏನೂ ಇಲ್ರಿ, ಅವ್ರದ ನಮ್ದ ಏನು ಸಮಸ್ಯೆನೂ ಇಲ್ರಿ. ನಿಸ್ತ ನಾವ್ ಎಲ್ಲಿ ಹೋಗ್ಬಾರ್ದು, ಓಡಾಡ್ಬಾರ್ದು, ನಮ್ಗೆ ಭಾಳ ತ್ರಾಸ್ ಕೊಡ್ಬೇಕನ್ನೋ ಉದ್ದೇಶದಿಂದ ಇಟ್ಕೊಂಡನೇ ಹಿಂಗೆ ಮಾಡಿದಾರ್ರಿ. ನಮ್ಗೆಲ್ಲ ಸಣ್ಣ ಸಣ್ಣ ಮಕ್ಳು ಅದಾವ್ರಿ, ನಮ್ಗೆ ಎಲ್ಲಿ ಹೋಗ್ಬೇಕಂದ್ರೆ ಬಿ ನಮ್ಗೆ ತ್ರಾಸ್ ಬಂದೈತ್ರಿ. ಎಲ್ಲ ಹುಡುಗರ್ಗೇನು ತ್ರಾಸ ಆಗತೈತ್ರಿ, ನಮಗೆ ಎಲ್ಲಾರ್ಗು ತ್ರಾಸ ಆಗತೈತ್ರಿ. ಒಂದ್ ದವಾಖಾನೆ ಬಂದ್ರೆ ಬಿ ಹೋಗಾಕ ರೋಡ್ ಇಲ್ಲ ಆಗೈತ್ರಿ. ಇಷ್ಟು ಮಳೆ ಹತ್ತೈತ್ರಿ, ಇಷ್ಟು ಮಳ್ಯಾಗ ಅಂದ್ರೆ ಬಿ ನಾವು ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು ಏನೂ ತಿಳಿಯಾನಿಲ್ರಿ. ಹೊಟ್ಟಿಗೆ ಏನ್ ತಿನ್ನೋದ್ರಿ, ಹೆಂಗ್ ಹೋಗೋದ್ರಿ? ಮನ್ಯಾಗ ನಿಸ್ತ ಮನಿನ ಪೂರ್ತಿ ಬ- ಬಹಿಷ್ಕಾರ ಹಾಕಿದಂಗೆ ಮಾಡಿದಾರ ಅಂದ್ರ ಅದಕ್ಕೆ ಕಾರಣ ಏನಾರ ಬೇಕಲ್ಲ, ಯಾರ್ಯಾರ ಮೇನ್ ಇದ್ದಾರ ಕೇಳ್ಬೇಕಲ್ಲ, ಎದಕ್ ಹಿಂಗ್ ಮಾಡಿದಿರಿ ಏನಂತಂದ್. ಯಾರ್ಯಾರ ಎದಾರೇನಿಲ್ರಿ. ಈ ಮೆಂಬರ್ಸ್ ಅದ ಎದಕ್ ಇರ್ತಾರ್ರಿ? ಎಲ್ಲ ಈ ಸುತ್ತಮುತ್ತ ಏನಾಗತೈತಿ, ಎದಕ್ ಆಗತೈತಿ ಏನಾರ ತಿಳ್ಕೊಬೇಕೇನ್ ಬ್ಯಾಡ್ರಿ. ಒಬ್ರಿಗೆ ಯಾರಿಗಾರ ಅನ್ಯಾಯ ಆಗತೈತಿ ಅಂದ್ರ ಇರ್ಲಿ ಅಂತಂದ್ ಅವ್ರದ್ದು ಸೇಡ ತೀರ್ಸ್ಕೊತಾರ್ರಿ. ಈ ಅವ್ರ ಅವ್ರದ್ದು ಪರ್ಸನಲ್ ಏನು ಇರ್ಲಿ, ಆದ್ರೆ ಇಲ್ಲಿ ಒಬ್ರಿಗೆ ಅನ್ಯಾಯ ಆಗತೈತಿ ಅಂದ್ರ ಬಂದ್ ಕೇಳ್ಬೇಕಾಗಿತ್ತಲ್ಲ ಅವ್ರ. ಯಾರೂನು ಮುಂದ್ ಸನೇಕ್ ಬಂದ್ ಏನು ಕೇಳಾಕ ತಯಾರಿಲ್ಲ. ನಿಸ್ತ ಅವ್ರ ಏನ್ ಹೇಳ್ತಾರ ಅದನ್ನ ಕೇಳ್ಕೊಂಡ್ ಅವ್ರಿಗೇನ ಮತ್ ಫೋರ್ಸ್ ಮಾಡಾಕತ್ತಾರ್ರಿ. ಅವ್ರನ್ನ ಹಿಂಗ್ ಮಾಡಿಸ್ತಾನ ಇಲ್ಲಿ ಇಪ್ಪತ್ತು ದಿವ್ಸತನ ಬಂದ್ ಆಗೈತ್ರಿ ಇದು. ಇಲ್ಲ ಇಲ್ಲಾರ ಅವ್ರ ಏನಾರ ಪ್ರಶ್ನೆ ಮಾಡ್ತೀರೋ, ಅವ್ರ ಮುಂದಾಗಿ ನಿಂತ್ ಏನಾರ ತಗೋತೀರಂದ್ರ ಇಷ್ಟೆಲ್ಲ ಆಗ್ತಿರ್ಲಿಲ್ರಿ. ಇಪ್ಪತ್ ದಿನ ತಕ ಬಂದೈತಂದ್ರ ಯಾರು ಏನು ಜವಾಬ್ದಾರಿ ತಗೋರಾನಿಲ್ರಿ.
ಇದು ವಿಷಯ ಪೊಲೀಸ್ ಸ್ಟೇಷನ್ ತಿಳಿಸಿರಿ.
ಪೊಲಿಟಿಷನ್ಗೂ ತಿಳಿಸಿದೇವ್ರಿ, ಪೊಲಿಟಿಷನ್ ಕಾರ್ಪೊರೇಷನ್ಗೂ ತಿಳಿಸಿದೇವ್ರಿ, ಬೆಳಗಾಂದಾಗೂ ತಿಳಿಸಿದೇವ್ರಿ, ಯಾರ್ಯಾರು ಅಧಿಕಾರಿಗಳದಾವ್ ಎಲ್ಲಾರ್ಗೂ ತಿಳಿಸಿದೇವ್ರಿ. ಆದ್ರೆ ಏನ್ ರೀಸನ್ ಅವ್ರು ಎದ್ರ ಸಲುವಾಗಿ ಇದನ್ನ ಹಿಂಗೆ ಪೆಂಡಿಂಗ್ ಇಟ್ಟಾರ ನಮಗಂತೂ ತಿಳಿಯಾನಿಲ್ರಿ. ಆದ್ರೆ ಯಾ ಇವ್ರಂತೂ ಮಾಡಿದ ಏನು ಕಾರಣ ಐತ್ರಿ? ಅವ್ರಂತೂ ಪರ್ಸ್ನಲ್ ಜಗಳ ಪಗಳ ಏನಿಲ್ರಿ. ಸುಮ್ ನಿಸ್ತ ಇವ್ರ ಅದಂತೂ ಆ ಪಾರ್ಟಿ ಈ ಪಾರ್ಟಿ ಇರ್ತಾರ್ರಿ, ಗೆಲ್ಲಾರ ಬೇರೆ ಸೋಲಾರ ಬೇರೆ. ಆದ್ರೆ ಯಾವ್ದು ಯಾವ್ದಾರ ಒಂದು ಪಾರ್ಟಿಗೆ ಯಾವ್ದಾರ ಒಂದು ಹೋಟ್ ಹಾಕಾಕ ಬೇಕ್ರಿ. ಅದು ನಮ್ದು ಹಕ್ಕು ಐತ್ರಿ. ಹಾಕಿದೈತಿ ಅಂದ ಬಳಕ ಇವ್ರು ಹಿಂಗೆಲ್ಲ ಮಾಡೋದ್ರಿ, ನಮಗೆಲ್ಲ ತರಾಸ್ ಕೊಡೋದ್ರಿ. ನಮಗೆ ಭಾಳ ಅಂದ್ರೆ ಭಾಳ ನೀರದು ಕುಡಿಬಾರ್ದು, ಎತ್ತು ಹೋಗಬಾರ್ದು, ಮನಿ ಹಿಂದೆ ಹೆಜ್ಜೆ ಇಟ್ಟು ಹೊರಗೂ ಹೋಗ್ಬಾರ್ದು, ಹಿಂಗೆ ತರಾಸ್ ಕೊಟ್ಟಿದಾರ್ರಿ. ನಮ್ಮ ಎಲ್ಲ ಸಣ್ಣ ಸಣ್ಣ ಕೂಸ್ಗಳದಾವ್ರಿ. ನಾವು ಏನು ಮಾಡ್ಬೇಕ್ರಿ? ನಾವು ದೊಡ್ಡಾರೆ ಹೆಂಗೂ ಭೀ ಕಬ್ಸ್ಕೊತೇವ್ರಿ. ಸಣ್ಣ ಹುಡುಗರು ತರಾಸ್ರಿ ನೋಡೋದ್ರಿ ಹೆಂಗ್ರಿ? ಈಗ ಇಲ್ಲಿ ಒಂದು ಸಾರ್ವಜನಿಕ ರೋಡ್ ಐತ್ರಿ. ಭಾಳ ಅಂದ್ರೆ ಎಷ್ಟು ಜನ ಮುನ್ನೂರ ನಲ್ವತ್ತು ನಾಲ್ಕುನೂರು ಮನೆ ಜನ ಓಡಾಡ್ತಾರ್ರಿ. ಅವ್ರು ಯಾರು ಭೀ ನಮಗೆ ರೋಡ್ ಬೇಕಂತಂದು ಹೇಳಿ ಕೇಳಕ್ಕೆ ಹೋದ್ರೂ ಅವ್ರನ್ನೂ ಎಲ್ಲಾರನ್ನೂ ಗಪ್ ಮಾಡತ್ತಾರ್ರಿ. ಅವ್ರು ಯಾಕೆ ಗಪ್ ಆಗತ್ತಾರು, ಅವ್ರು ಏನಂತ ಹೇಳತ್ತಾರು ನಮಗಂತೂ ಗೊತ್ತಿಲ್ರಿ.
ಅವ್ರಿಗೆ ಬುದ್ಧಿ ಕಲಿಸ್ಬೇಕನ್ನೋದು.
ಖರೆ ನಮ್ಮ ಬೇಕಂತ ಹೇಳಿ ನಮಗನ ನಮಗನ ಇಂಟೆನ್ಷಲಿ ನಮಗ ತ್ರಾಸ್ ಕೊಡ್ಬೇಕಂತಂದು ಹಿಂಗೆ ಮಾಡತ್ತಾರ್ರಿ ಅವ್ರು ಇಷ್ಟ ರೀ.
ತಮ್ಮ ಹೆಸರು?
ಪೂಜಾ ಪೂಸ್ಕೊಳ್ರಿ.